ಆಮೇಲೆ ನಿನ್ನೆ ಏಕಾಏಕಿ ಒಂದು 3 ತಿಂಗಳ ಹಿಂಭಾಗ ಯಾರೋ ಅನಧಿಕೃತ ಅಕ್ರಮವಾಗಿ ಆ ರಸ್ತೆನ ಕಬಳ್ಸಕ್ಕೆ ಬಂದಿದ್ದರು. ನನಗೆ ಆ ಏರಿಯಾವರೆಲ್ಲ ಬಂದು ನನ್ನ ಹತ್ರ ಈ ಥರ ಯಾರೋ ರಸ್ತೆನ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಸರಿ ಆಯ್ತಮ್ಮ, ರಸ್ತೆ ಆಗಿದೆ, ನೀವು 100% ಆಗಿ ನೀವು ಹೋಗ್ಬಿಟ್ಟು ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಬಿಡಿ, DCಗೊಂದು ಮುನ್ಸಿಪಲ್ ಆಫೀಸಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದು ಅವರು 31/12/2024ರಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಯಾರು DCಗೊಂದು ಕಮಿಷನರ್ಗೊಂದು. ಆಮೇಲೆ ಅದಾದಮೇಲೆ ಸರಿ ಆಯಿತು ಅಂತ ಸುಮ್ಮನೆ ಇದ್ದರು. ಸರಿ ತಿರ್ಗಾ ನಿನ್ನೆ ಏನು ಮಾಡಿದ್ದಾರೆ, ನಿನ್ನೆ ಇಮಿಡಿಯೇಟಾಗಿ JCB ಬಂದು ಪಾಯ ಅಗಿಯಕ್ಕೆ ಬಂದರು. ಪಾಯ ಬಂದರೆ ಸರಿ ನಮ್ಮ ಏರಿಯಾ ಕಾಲೋನಿ ಲಿಡ್ಕರ್ ಕಾಲೋನಿಯಲ್ಲಿ ಸುಮಾರು ಒಂದು 50 ಮನೆಗಳ ಮೇಲೆ ಐತೆ. ಪಾಪ ಅವರೆಲ್ಲ ಆ ಕಡೆಯಿಂದನೇ ನೀರು ಸರಬರಾಜು, ನೀರು ಕುಡಿಯೋಕ್ಕೆ ಹೋಗೋದು, ಆಮೇಲೆ UGD collection ಎಲ್ಲ ಆ ಕಡೆ ಇರೋದು. ಎಲ್ಲ ಬಂದು ನನ್ನ ಹತ್ರ ಹೇಳಿದ್ರು. ಸರಿ ಆಯ್ತಮ್ಮ, ನಾನು ನಗರಸಭೆಗೆ ಹೇಳ್ತೀನಿ ಅಂತ ಹೇಳಿದ್ರು. ಯಾಕೆ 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 ಅಮ್ಮ ಏನು ಹೇಳಿದ್ದಾರೆ ಅಂದರೆ, ಈಗ ನಗರಸಭೆ ಸದಸ್ಯ ಮಂಜುನಾಥ್ ಅವರು ನನ್ನ ಹತ್ರ ಇಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ 5 ಲಕ್ಷ ಡಿಮ್ಯಾಂಡ್ ಮಾಡಿದ್ರು ಅಂತ ಹೇಳ್ತಾರೆ. ಡಿಮ್ಯಾಂಡ್ ಮಾಡೋದಕ್ಕೆ ನನ್ನ ಹತ್ರ ಏನು ಕೆಲಸ? ನಿನ್ನ ಹತ್ರ ಲೀಗಲ್ ಆಗಿ ನಿನಗೆ ಡಾಕ್ಯುಮೆಂಟ್ ಇದ್ದು ನಗರಸಭೆಯಿಂದ ಪರವಾನಗಿ ತಗೊಂಡು ನೀವು ಮನೆ ಕಟ್ಕೊಬೋದು. ನಗರಸಭೆ ಕೆಲಸನೇ ಇಲ್ಲ, ಸದಸ್ಯರ ಹತ್ರ ಕೇಳೋ ವಿಚಾರನೇ ಇಲ್ಲ ಅಲ್ಲಿ. ಯಾಕಂದರೆ ನಿನ್ನ ಹತ್ರ ಡಾಕ್ಯುಮೆಂಟ್ ಲೀಗಲ್ ಆಗಿ ನಗರಸಭೆಯವ್ರು ಕೊಟ್ಟಿರ್ತಾರೆ, ನೀನು ಮನೆ ಕಟ್ಕೊಬೋದು ಅಂತ. ಚೈತ್ರ ಅಂತ ಫಲಾನುಭವಿ ಅಂತ ನನಗೆ ಗೊತ್ತೇ ಇಲ್ಲ, ಅವ್ರು ಯಾರು ಅಂತ ನನಗೆ ಗೊತ್ತೂ ಇಲ್ಲ. ಆಮೇಲೆ ಸರಿ ಅಂತ ನಾನು ಇಮಿಡಿಯೇಟ್ ಆಗಿ ಕಮಿಷನರ್ಗೆ, ಇವ್ರಿಗೆ RIಗೆಲ್ಲ ಹೇಳಿ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿಸಿ, ನಮ್ಮ ಜನನೂ ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟು, ನಮ್ಮ ವೀಣಾಕ್ ಅವರು, ಆಮೇಲೆ ಇಲ್ಲಿ ನಮ್ಮ ಸಾರ್ವಜನಿಕರು ಗಂಗಾಧರ, ನಮ್ಮ ಜಯಕ್ನವರು, ಆಮೇಲೆ ಎಲ್ಲ ನಮ್ಮ ಸಾರ್ವಜನಿಕರು ಒಟ್ಟಾರೆ.
ಸರ್, ಒಟ್ಟಾರೆ ಅವರು 100 ಜನ ಸರ್.
ಮನೆಗಳಿಗೆ 100 ಜನ 100 200 ಮನೆಗಳಿಗೆ ತೊಂದರೆ ಆಗಿದೆ.
ತೊಂದರೆ ಆಗಿದೆ.
ನೀರು UGD ಎಲ್ಲ ಈ 200 ಮನೆಗಳ್ದು ಆ ಕಡೆ ಲೇಔಟ್ಗಳದ್ದೆಲ್ಲ ಈ ಕಡೆನೆ ಬಂದಿರೋ ಕೊಟ್ಟಿರೋ ತುಂಬೋಗಿದೆ ನೋಡಿ.
ಬನ್ನಿ, ಮನೆ ಮನೆಗೆ ಬನ್ನಿ, ನೋಡ್ಕೊಳ್ಳಿ, ಎಲ್ಲ ತುಂಬೋಗಿದೆ.
ಅವರು ಒಡೆದಂಥ ಒಂದು ಹಳ್ಳ ಏನಿದೆ, ಹಳ್ಳ ಎಲ್ಲ ತುಂಬೋಗಿದೆ ನೋಡಿ.
ನಮ್ಗೆ ರಸ್ತೆಯಲ್ಲಿ.
ನೀವೇ ಬಂದು ಫೋಟೋ ತಗೊಳ್ಳಿ, ಎಲ್ಲ ನೋಡಿ. ಈ ಥರ ಮಾಡ್ಬೋದಾ? ಈ ಥರ ಜನಗಳಿಗೆ ಅನ್ಯಾಯ ಆಗ್ತಾಯಿದೆ, ನಮ್ಗೆ ತುಂಬ ಬಾಧೆ ಆಗ್ತಾ ಇದೆ. ಇದಕ್ಕೆ ನಾವು ಮುಂದಿನ ಇದೇನಾದರೂ ನಮಗೆ ಇದು ಸರಿಪಡಿಸಿ ಏನಾದರೂ ಮಾಡಲಿಲ್ಲ ಅಂದರೆ ನಾವು ಸುಮ್ಮನೆ ಬಿಡಲ್ಲ, ಉಗ್ರ ಹೋರಾಟ ಮಾಡ್ತೀವಿ. ನಾವು ಎಸ್ಸಿಗಳಿದ್ದೀವಿ ಇಲ್ಲಿ ಲಿಡ್ಕರ್ ಕಾಲೋನಿನಲ್ಲಿ. ಅವರು ಏನು ಕೆಲಸ ಮಾಡ್ಕೊಳಕ್ ಚೈತನ್ಯ, ಈಗ ಮನೆಗಳೆಲ್ಲ ಸೋರ್ತಾ ಇದೆ. ಸುಮಾರು 86ರಲ್ಲಿ ಕಟ್ಕೊಟ್ಟಿರೋದು. ಈಗ ಏನೂ ನಮ್ಗೆ ಅನುಕೂಲನೇ ಇಲ್ಲ. ನಗರಸಭೆಯಿಂದಾಗಲಿ ಯಾವುದೇ ಆಗಲಿ ಏನು ಅನುಕೂಲ ಇಲ್ಲ. ಎಷ್ಟೋ ಜನ ಮನೆಗಳಲ್ಲಿ ಸೋರ್ಕೊಂಡು ಕಾಲ ಅವರು ಪಾಪ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಥರ ತೊಂದರೆ ಕೊಡ್ಬೋದಾ ಹೇಳಿ? ಅವ್ರ ಗಮನಕ್ಕೆ ಬಂದಿದೆ. ನಾವು ಮೊದಲೆಲ್ಲ ಕಟ್ಟಿದ್ದೀವಿ, ಕೊಟ್ಟಿದ್ದೀವಿ, ನಾವು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ. ಇವಾಗ ಏನು ಹೇಳಿ, ನಿನ್ನೆ ನಾವು ಕಂಪ್ಲೇಂಟ್ ನಾವು ಮಾಹಿತಿ ಅವ್ರಿಗೆ ತಿಳಿಸಿದಾಗ ಅವರು ನಗರಸಭಾ ಕಮಿಷನರ್ ಅವ್ರೇನು ಫೋನ್ ಪಿಕ್ ಮಾಡಲಿಲ್ಲ. ಅಧ್ಯಕ್ಷರು ಪಿಕ್ ಮಾಡು, ಅಧ್ಯಕ್ಷರು ಕಳಿಸ್ಕೊಟ್ರಾಗ ಆಯಿತು ನಾವು ಕಳಿಸ್ಕೊಡ್ತೀವಿ ಅಂತ ಬಂದಿದ್ರು.
ನಗರಸಭೆ ಅಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವು ಬಂದು ಇದು 90ನೇ ಇಸ್ವಿನಲ್ಲಿ ಬಂದಿರೋರು. ಇಲ್ಲಿ ಖಾಲಿ ಸೈಟ್ ಇದೆ ಅಂತ ನಮಗೆ ಗಮನಕ್ಕೆ ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ನಗರಸಭೆಯಲ್ಲಿ ಯಾರು ಮಾಡಿದ್ರು ಅಂತ ನಮ್ಗೆ ಗೊತ್ತೂ ಇಲ್ಲ. ಅದು ಸೈಟ್ ಅಲ್ಲ, ಮೊದಲಿಂದಾನೇ ದಾರಿ ಇರೋದು. ಸುಮಾರು 38, 39 ವರ್ಷಗಳಿಂದ, 40 ವರ್ಷಗಳಿಂದ ನಾವು ಇಲ್ಲಿದ್ದೀವಿ. ಅಲ್ಲಿ ಸೈಟ್ ಅಂತ ನಮ್ಮ ಗಮನಕ್ಕೆ ಬರಲಿಲ್ಲ, ಇಲ್ಲಿ ಬರಲೇ ಇಲ್ಲ, ರಸ್ತೆ ಅಂತಾನೇ ಇದೆ.
ಹೆಸರು ಗೋವರ್ಧನ್ ಅಂತ. ಇದು 94 95ರಲ್ಲಿ ನಮ್ಮ 94 95ರಲ್ಲಿ CV Ramaiah ಅಂತ ನಮ್ಮ ತಾತ ಅವರು ಇದು DC conversion ಮಾಡಿ ಲೇಔಟ್ ಮಾಡಿರೋದು. 37 ಸೈಟ್ ಇಲ್ಲ ಇಲ್ಲಿವರೆಗೂ ಇದೆ. ನಾವು ಲೇಔಟ್ ಮಾಡುವಾಗ ಇಲ್ಲಿ ಲಿಡ್ಕರ್ ರೋಡ್ ಇದೆ ಅಂದರು, ಪಂಚಾಯತಿಯಿಂದ ಈ ರೋಡ್ಗೆ ಒಂದು ಲಿಂಕ್ ಕೊಡಬೇಕು ಅಂದರು. ನಾವು ಇಲ್ಲಿಗೂ ಒಂದು ಲಿಂಕ್ ಕೊಟ್ಟಿದ್ವಿ. ಕೆಳಗಡೆ ಪಂಚಾಯತಿ ರೋಡ್ ಇದೆ, ಅದಕ್ಕೂ ಒಂದು ರೋಡ್ ಕೊಡಬೇಕು ಅಂದರು. ಎರಡಕ್ಕೂ ಸೇರ್ಸಿ ನಾವು ಕೊಟ್ಟಿದ್ವಿ, ಕೊಟ್ಟು ಇದಾಗಿದೆ. ಇದು ನಿವೇಶನ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದು ಈ ನಮ್ಮ ಸೈಟು ಇಲ್ಲಿ ಎಂಡ್ ಆಗುತ್ತೆ, ಅಲ್ಲಿ 37ನೇ ಸೈಟ್ ಎಂಡ್ ಆಗುತ್ತೆ. ಎಂಡ್ ಆದಮೇಲೆ ಇದು ಲಿಡ್ಕರ್ ರಸ್ತೆ ಅಂತ ಹೇಳಿದ್ರು, ಅದಕ್ಕೆ ನಾವು ಲಿಂಕ್ ಕೊಟ್ಟಿದ್ವಿ. ರಸ್ತೆ ಇದೆ, 30 ವರ್ಷ ಹಿಂದೆನೇ ರಸ್ತೆ ಅದು, ಈಗಲ್ಲ. ಫಲಾನುಭವಿಗೆ ನಾವು ಏನಂದ್ರೆ ಡಾಕ್ಯುಮೆಂಟ್ಸ್ ನೋಡಿದ್ರೆ ನಾವು ಏನು ಬರೋಕೆ ಹೇಳಕ್ಕೂ ಬರಲ್ವೇ? ಮುನ್ಸಿಪಲ್ ಲೇಔಟ್ ಇಂದ ಬರೋ ರಸ್ತೆ ಇದು. ಇಲ್ಲಿ ನಮ್ದು ಎಂಡ್ ಆಗುತ್ತೆ ಸೈಟು.
ಮತ್ತೆ ಈ ಕಡೆ ಗೇಟುಗಳು ಇತ್ತು, ಗೇಟು ಮುಚ್ಚಾಕಿಸಿದ್ವಿ. ಈ ಕಡೆ ರೋಡ್ ಇತ್ತಿದ್ದು, ಇದೆಲ್ಲ ರೋಡ್ ಇದೆ, ಮೊದಲಿಂದಾನೂ ರೋಡ್ ಇದೆ. UGD ಎಲ್ಲ ಇವಾಗ ನಗರಸಭೆ ಖಾಲಿ ನಿವೇಶನ ಆಗಿದ್ದಿದ್ರೆ ಅವರು UGD ಆಗ್ತಾ ಇರಲಿಲ್ಲ. ನಗರಸಭೆಯಿಂದ UGD ಇದೆ, ಅವ್ರು ನಮ್ಮದು ಸೈಟ್ ಅಂತ ಹೇಳ್ಬಿಟ್ಟು ನಮಗೆ 2 ದಿನದಲ್ಲಿ ಎಲ್ಲ ಅವರು ಕೆಲಸಕ್ಕೆ JCB ತಂದು ಕೆಲಸ ಇದು ಮಾಡಿದ್ದಾರೆ. ನಮ್ಮವ್ರುಗಳೆಲ್ಲ ಬಂದು ಕೇಳಿದರೆ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ. ನಮ್ಮದು ಯಾರನ್ನ ಕರ್ಕೊಂಡು ಬರ್ತೀರೋ ಕರ್ಕೊಂಡು ಬನ್ನಿ ಅಂತ ಇವ್ರುಗಳಿಗೆಲ್ಲ ರೋಪುಗಳಾಕಿ ಜಗಳ ಮಾಡಿದ್ರು. ಆಮೇಲೆ ನಿನ್ನೆ ಅದೇ ತಾನೇ ನನ್ನ ಗಮನಕ್ಕೆ ಬಂತು, ನಮ್ಮವರೆಲ್ಲ ತಿಳಿಸಿದ್ರು. ಹಾಗೆ ಬಂದು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂದರೆ ಕಮಿಷನರ್ ಸಾಹೇಬ್ರಿಗೆ ಫೋನ್ ಮಾಡಿದೆ, ಅವ್ರು ಫೋನ್ ಪಿಕ್ ಮಾಡಲಿಲ್ಲ. ಆಮೇಲೆ ಅಧ್ಯಕ್ಷರು ಗಜೇಂದ್ರ ಸರ್ ಅವ್ರಿಗೆ ಮಾಡಿದೆ. ಆಯಿತು ಮೇಡಮ್, ನಾವು ಬರ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ನಾವು ಬರ್ತೀವಿ ಅಂದರು. ತಕ್ಷಣ ಬಂದರು, ಸ್ಥಳಕ್ಕೆ ಬಂದು ಸ್ಥಳ ನೋಡಿ ಅವ್ರನ್ನ JCB ನಿಲ್ಲಿಸಿದ್ರು. ಆಮೇಲೆ ನಾವು ಕಂಪ್ಲೇಂಟು ಮಾಡಿದ್ವಿ, ಅವರು ಪೊಲೀಸವರು ಬಂದರು, ಅವರು ಕ್ರಮ ತಗೊಂಡ್ರು. ಇದು ರೋಡ್ ಇದೆ ಸರ್, ರಸ್ತೆ ಇದೆ ನೋಡು, ನಮ್ಮದು 5 ಅಡಿ ಜಾಗ ನಾವು ಈ ಕಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ವಿ. ಅವ್ರು ಸರಿ ಅಂತೇಳಿ ಅವ್ರನ್ನ ಏನು ಕ್ರಮ ತಗೊಂತಾರೆ, ಅವ್ರು ಯಾರೂ ಇರಲಿಲ್ಲ. JCB ನಿಲ್ಲಿಸಿದ್ರು, ಕೆಲಸ ನಿಲ್ಲಿಸಿದ್ರು. ಈಗ UGD ಪೈಪುಗಳು ಈ ಕಡೆ ಇರಲ್ಲ, ಅವ್ರಿಗೆ ಚೈತನ್ಯ ಇಲ್ಲ ಪಾಪ. ಲಿಡ್ಕರ್ ಕಾಲೋನಿಯವ್ರಿಗೆ ಇವಾಗ ಬಾತ್ರೂಮ್ಗಳೆಲ್ಲ ಲೀಕ್ ಆಗ್ತಾ ಇದೆ. ಅವರು ಆ ತಕ್ಷಣಕ್ಕೆ ಮಾಡ್ಕೊಳಕ್ಕಾಗುತ್ತಾ? ಈ ರೀತಿ ತೊಂದರೆ ಕೊಟ್ಟರೆ ಎಷ್ಟು ಅವರು ಜನಗಳಿಗೆ ತೊಂದರೆ ಕೊಟ್ಟು ಇದೆಲ್ಲ ನೋಡಿ, ನೀವೇ ನೋಡಿದ್ದೀರಲ್ಲ, ಎಲ್ಲ ನೋಡಿ ಎಲ್ಲ ನೀರು ಹೋಗ್ತಾ ಇದೆ. ಈ ರೀತಿ ಎಲ್ಲ ತೊಂದರೆ ಕೊಟ್ಟು ಅದು ನಿಲ್ಲಿಸಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವ್ರ ಕ್ರಮ ತಗೊಳ್ಳಿ, ಅವ್ರದ್ದೇ ಇದ್ದರೆ ಅವ್ರು ಮಾಡ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಇದು ರೋಡ್, ಇದು ರಸ್ತೆ, ಇದು ಅಷ್ಟೇ ನಾನೇ ಹೇಳೋಕೆ ಇಷ್ಟಪಡ್ತೀನಿ. ನಮಗೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಅದು ತೊಂದರೆ ಇವಾಗ ನೀರೆಲ್ಲ ವೇಸ್ಟ್ ಆಗಿ ಹೋಗ್ತಾ ಇದೆ, ನಮಗೆಲ್ಲ ತೊಂದರೆ ಆಗಿದೆ. ಅದು ಯಾವ ರೀತಿ ಮಾಡ್ಕೊಡ್ತಾರೋ ಅದು ನಮ್ಗೆ ರೆಡಿ ಮಾಡಿಕೊಡ್ಬೇಕು. ಅದು ರಸ್ತೆ, ಅಲ್ಲಿ ಅವ್ರ ಮನೆ ಕಟ್ಟೋಕ್ಕೆ ಅವಕಾಶನೇ ಇಲ್ಲ, ನಾವು ಬಿಡೋದಿಲ್ಲ. ಈ ಥರ ಏನಾದರೂ ಅವ್ರು ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಾವು ಇದ್ರ ಬಗ್ಗೆ ನೆನ್ನೆ ಕ್ರಮ ಕೇಳಿದ್ವಿ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ವಿ. ಯಾರು ಯಾಕೆ ಮಾಡಿದ್ವಿ, ಯಾಕೆ ಮಾಡಿದ್ರಿ, ನಿಮ್ಮ ದಾಖಲೆಗಳೇನಿದೆ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಈ ಥರ ಎಲ್ಲ ಮಾಡೋದಕ್ಕೆ, ರಸ್ತೆ ಇದೆ ಅಂತ ಎಲ್ಲ ಕೇಳಿದ್ದೀವಿ. ಇಲ್ಲ ನಮ್ಮ ಸೈಟೆ ನಮ್ಮ ಸೈಟೆ ಅಂತ ವಾದ ಮಾಡಿದ್ರು. ಸರಿ, ನಾವು ಸಂಬಂಧಪಟ್ಟ ಅಧಿಕಾರಿಗಳು ಸೈಟ್ ಅಲ್ಲ, ನಿಮ್ಗೆ ಯಾರು ಕೊಟ್ಟರು, ನಾವು ಕೊಡಬೇಕು, ಇದಕ್ಕೆ ನಾವು ಪರ್ಮಿಷನ್ ಕೊಡಬೇಕು, ನೀವು ಯಾಕೆ ಮಾಡಿದ್ರಂತ ಅವ್ರು ಕೇಳಿದ್ರು ಅವ್ರನ್ನ. ಹಾಗೆ ಸುಮ್ಮನೆ ಆದರು.
ಈಗ ಎಷ್ಟು ಜನ ಅಂತ ನೀವು ಆರೋಪ ಮಾಡ್ತಾರೆ?
ರೋಡ್ ನಮ್ಮ ರೋಡ್ ಮಾತ್ರ, ರೋಡು ಲಿಡ್ಕಾರ್ದು ನೋಡಿ ಹಾಗೇನಾಗಿದೆ.
ಈಗ ಅವ್ರು ಮಾಡಿರ್ತಕ್ಕಂಥ.